ಸ್ಟೇಡಿಯಮಲ್ಲೂ ಕೂಡ ನಾನು ಪೊಲೀಸ್ ಅವ್ರ ಹತ್ರ ಮಾತಾಡಿದೆ. ಇದು ಅನ್ಕಂಟ್ರೋಬಲ್ ಕ್ರೌಡ್, ಎಲ್ಲ ಗೇಟ್ ಎಲ್ಲ ಕಿತ್ತು ಬಿಸಾಕಿ ಎಲ್ಲ ತುಳಿದು stampede ಆಗಿ ಈ ರೀತಿ ಆಗಿದೆ. ಇಲ್ಲಿ 6 ಡೆತ್ ಆಗಿದೆ. ಒಂದು 11-12 ಜನ ಇನ್ನು ಚಿಕಿತ್ಸೆಯಲ್ಲಿದ್ದಾರೆ. ಬಟ್ ಔಟ್ ಆಫ್ ಡೇಂಜರ್ ಅಂತ ನಮ್ಮ ಡಾಕ್ಟರ್ಸ್ ಎಲ್ಲ ಹೇಳ್ತಾ ಇದ್ದಾರೆ. ಅಲ್ಲೊಂದು 4 ಭಾಳ ವೆರಿ ಸೀರಿಯಸ್ ಅಂತ ಹೇಳ್ತಾರೆ, ಅಲ್ಲೂ ಹೋಗ್ತಾ ಇದ್ದೀನಿ. ಈ ಥರ ಆಗಬಾರ್ದಾಗಿತ್ತು. ನಾವು ಇದನ್ನು ಮುಂಜಾಗ್ರತವಾಗಿ ನಾವು ಆ ಪ್ರೊಸೆಷನ್ ಎಲ್ಲ ಕ್ಯಾನ್ಸಲ್ ಮಾಡಿದ್ದು. ನಾವು ಅಲ್ಲೂ 10-15 ನಿಮಿಷದಲ್ಲೇ ಮುಗಿಸ್ಬೇಕು ಅಂತ ಅಲ್ಲೂ ಹೇಳಿದ ನಾವು. ಅಲ್ಲೂ ನಾವು ಏನು ಫರ್ದರ್ ಇದು ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಇದು ಏಕೆಂದರೆ ಪರಿಸ್ಥಿತಿ ಔಟ್ ಆಫ್ ಕಂಟ್ರೋಲ್. ನಮ್ಮ ಪೊಲೀಸವರು ಕೂಡ ಯಾರು ಏನು ಮಾಡೋ ಸ್ಥಿತಿಯಲ್ಲಿ ಇರಲಿಲ್ಲ. ಭಾಳ ವಿಷಾದ ವ್ಯಕ್ತಪಡಿಸ್ತೀನಿ. ಇದು ನೊಂದಂಥವ್ರಿಗೆ ಮಿಕ್ಕಿದ್ದು ನಾವೆಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಬೇರೆ ವಿಚಾರಗಳನ್ನ ನಿಮಗೆ ನಾವು ತಿಳಿಸ್ತೀವಿ.
ಸರ್, ಮುನ್ನೆಚ್ಚರಿಕಾ ಕ್ರಮವಾಗಿ ಎಲ್ಲ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳುತ್ತಿತ್ತು, ಆದ್ರೂ ಆಗಿದೆ ಸರ್
ಇದುವರೆಗೂ ಎಷ್ಟು ಜನ ಸರ್?
ಮಾಡಿ ಮಾಡಿ ಎಷ್ಟು
ಇನ್ಸಿಡೆಂಟ್ಸ್.
ಇರೋಣ ನಾವು
ಎಷ್ಟು ಮ್ಯಾಕ್ಸಿಮಮ್ ಮಾಡಬೇಕೋ ಅಷ್ಟು ಮಾಡಿದ್ದಾರೆ. ಈ ರೀತಿ ಕ್ರೌಡು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಾರೆ ಅಂತ ಈಗ ನಮ್ಮ ಮೆಟ್ರೋಗಳೇ ಬರೋಕ್ಕಾಗಲಿಲ್ಲ, ಆ ಥರ ಪರಿಸ್ಥಿತಿ ಇದೆ.
ಎಷ್ಟು ಜನ ಸರ್ ಟೋಟಲ್?
ಸರ್, ಟೋಟಲ್ ಡೆತ್ ಎಷ್ಟು ಸರ್?
ಎಷ್ಟು ಜನ ಡೆತ್ ಸರ್?
ಇಲ್ಲಿ 6 ಜನ, ಅಲ್ಲಿ 4 ಜನ ಅಂತ ಹೇಳ್ತಾ ಇದ್ದಾರೆ. ನಾನು ಅಲ್ಲಿಗೆ ಹೋಗಿ ನೋಡ್ಬಿಟ್ಟು ನಾನು ಇದು ಮಾಡ್ತೀನಿ.
ಸರ್, ಎಲ್ರದ್ದು ಐಡೆಂಟಿಫೈ ಆಗಿದೆಯಾ ಹೇಗೆ?
ಗಾಯಾಳು,
ಇಬ್ಬರು ಮಾತ್ರ ಐಡೆಂಟಿಫೈ ಆಗಿದ್ದಾರೆ. ಒಂದು ಡಾಕ್ಟ್ರು, ಈಗ ಒಂದು ತಾಯಿ ಬಂದಿದ್ದಾರೆ, ಅಜ್ಜಿ ಬಂದಿದ್ದಾರೆ.
ಇಂಜರಿಗಳು?
ಅಜ್ಜಿಯವ್ರು ಪೋಸ್ಟ್ ಮಾರ್ಟಮ್ ಮಾಡಬೇಡಿ, ನಮ್ಗೆ ಹಂಗೆ ಕೊಡಿ ಅಂತ ಹೇಳಿದ್ರು. ಆ ಥರ ಮಾಡೋಕ್ಕಾಗಲ್ಲ, ಅದೆಲ್ಲ ಮಾಡ್ತಾ ಇದ್ದಾರೆ.
ಸರ್, ಇಂಜೂರ್ಡ್ ಆಗಿ ಟ್ರೀಟ್ಮೆಂಟ್ ಪಡಿತಿರೋರು ಎಷ್ಟು ಜನ?
ಒಂದು 13 ಜನ ಇದ್ದಾರೆ ಆ ಥರ.
13 ಜನ.
ಸರ್, ಸಿಎಂ ಇವಾಗ ಮಾತಾಡ್ತಾರೆ, ನೀವು ಏನೋ ಹೋಗ್ತೀರಾ, ಪ್ರೆಸ್ ಮೀಟ್ ಮಾಡ್ತಾರ
ಖಂಡಿತ ಖಂಡಿತ ನಾನು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಹೋಗ್ತೀನಿ.
ಸರ್? ಇದರಲ್ಲಿ ವಿಪಕ್ಷಗಳು ಆರೋಪ ಮಾಡ್ತಾ ಇದಾವೆ ಸರ್, ನಿಮ್ ಕಾನೂನು ಸುವ್ಯವಸ್ಥೆ ಬಗ್ಗೆ
ಅವರು ನೀವು ಅಂದ್ರೆ ಸರಿಯಾದ ಮಾಡ್ಕೊಳ್ಳಿಲ್ಲ,
ಸರಿಯಾದ ವ್ಯವಸ್ಥೆ
ಸರಿಯಾಗಿ ವ್ಯವಸ್ಥೆ ಮಾಡಿಲ್ಲ ಅಂತ,
ಅವ್ರೇನು ಏನು ಬೇಕಾದ್ರೂ ನಮ್ಮ ಅವ್ರ ಕಾಲದಲ್ಲಿರೋರು ಅವರೇ ಪೊಲೀಸು, ನಮ್ಮ ಕಾಲದಲ್ಲಿರೋರು ಅವರೇ ಪೊಲೀಸು.
ಕೈ ಮರೆ ಮೇಲೆ.
ಯಾರು ಹೊಸಬ್ರು ಯಾರು ಇಲ್ಲ ಇಲ್ಲಿ. ನಾವ್ಯಾರು ಹೊಸಬ್ರು ಯಾರು ಮಾಡೋಕ್ಕೋಗಿಲ್ಲ.
ಪ್ಲಾನ್ ಮಾಡಿಲ್ಲ ಅಂತ ಆರೋಪ ಮಾಡ್ತಾರೆ.
ಸರ್ಕಾರದ ಪ್ರಾಯೋಜಿತ ಕೊಲೆ ಅಂತ ಸರ್ ಸಿಟಿ ರವಿ ಹೇಳಿದ್ದಾರೆ.
ಪ್ರಚಾರಕ್ಕಾಗಿ ಬಂದೋಬಸ್ತ್ ಮಾಡ್ಕೊಳ್ಳಿಲ್ಲ ಸರಿಯಾಗಿ, ತುರಾತುರಿಯಲ್ಲಿ ಪ್ರೋಗ್ರಾಮ್ ಮಾಡಿದ್ರು ಅಂತ.
ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ಪ್ರಾಯೋಜಿತ ಕೊಲೆ ಅಂತ ಬಿಜೆಪಿನ ಸಿಟಿ ರವಿ ಅವರು ಸೇರಿದಂತೆ ಹೇಳಿದ್ದಾರೆ ಸರ್.
ಆಯಿತು. CT Ravi ಏನೇನು ಮಾತಾಡಿದ್ದಾರೆ ಗೊತ್ತಿದೆಯಲ್ಲ? RCB ಬಗ್ಗೆ ಏನೇನು ಮಾತಾಡಿದ್ದಾರೆ, ಜನ ಯಾವ ರೀತಿ ರೊಚ್ಚಿದ್ದಾರೆ ಅಂತ ನಿಮಗೂ ಗೊತ್ತಿದೆಯಲ್ಲ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. 20 ಲೀಟರ್ ಕ್ಯಾನಿಗೆ 80-100 ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ, ಆ ಚಿಂತೆ ಮಾಡಬೇಡಿ. 5-5 ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ 5 ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 7975105208, 9449335563. ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.